ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ಈ ಭೂಮಿಯ ಮೇಲೆ ಹುಟ್ಟುವ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಒಂದಲ್ಲ ಒಂದು ತಾಪತ್ರಯ ಇದ್ದೇ ಇರುತ್ತದೆ. ಅದರಲ್ಲಿಯೂ ಬದುಕಿನಲ್ಲಿ ತಾಪತ್ರಯಗಳಿರುವಾಗ ಮಾನಸಿಕ ಶಾಂತಿ ನೆಮ್ಮದಿಗಳು ಮರೀಚಿಕೆಯಾಗಿರುತ್ತವೆ. ಬದುಕಿನಲ್ಲಿ ಎದುರಾಗುವಂತಹ ತಾಪತ್ರಯಗಳನ್ನೆಲ್ಲ ಎದುರಿಸುತ್ತಾ ಸಂತಸ, ನೆಮ್ಮದಿ, ಸಂತೃಪ್ತಿಯಿಂದ ಬದುಕುವುದೇ ಜೀವನ ಕಲೆ. ಯಾವುದೇ ವ್ಯತಿರಿಕ್ತ ಪರಿಸ್ಥಿತಿಯಲ್ಲಿಯೂ ಮನಸ್ಸನ್ನು ಶಾಂತ ರೀತಿಯಲ್ಲಿರಿಸಲು ಹಾಗೂ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳು ಬರದಂತೆ ನೋಡಿಕೊಳ್ಳಲು ಮಂತ್ರಪಠಣ ಬಹಳ ಸಹಕಾರಿಯಾಗಿರುತ್ತದೆ. ಪ್ರತಿದಿನ ನಾವು ಮಂತ್ರಗಳನ್ನು ಪಠಿಸುವುದರಿಂದ ಜೀವನದಲ್ಲಿ ಸಾಕಷ್ಟು ಪ್ರಯೋಜನಗಳನ್ನು ಪಡೆಯುತ್ತೇವೆ. ಸಾಮಾನ್ಯವಾಗಿ ಯಾವುದೇ ಮಂತ್ರ ಪಠಿಸಿದ ನಂತರ ಕೊನೆಯಲ್ಲಿ ನಾವು ಓಂ ಶಾಂತಿ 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 ಎಂದು 3 ಬಾರಿ ಹೇಳುತ್ತೇವೆ. ಓಂ ಶಾಂತಿ ಎಂಬ ಪದದ ಅರ್ಥವೇನು? ಅದನ್ನೇಕೆ 3 ಬಾರಿ ಪಠಿಸಬೇಕು? ಬನ್ನಿ, ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ಈ ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಕೊಳ್ಳೋಣ. ಓಂ ಶಾಂತಿ ಎಂದರೇನು? ಶಾಂತಿ ಎಂಬ ಪದದ ಅರ್ಥ ಆಳವಾದ ನೆಮ್ಮದಿ ಹಾಗೂ ಆನಂದ. ಓಂ ಶಾಂತಿ ಎಂಬುದು ಮಾನಸಿಕ ಶಾಂತಿಗಾಗಿ ಹಾಗೂ ಜಗತ್ತಿನ ಶಾಂತಿಗಾಗಿ ನಾವು ಮಾಡುವಂತಹ ಆಹ್ವಾನವಾಗಿದೆ. ಈ ಓಂ ಶಾಂತಿ ಎಂಬ ಮಂತ್ರವನ್ನು ಒಂದೇ ಬಾರಿ ಹೇಳಿದರೆ ಸಾಲದೆ 3 ಬಾರಿ ಏಕೆ ಎಂಬ ಪ್ರಶ್ನೆ ನಮ್ಮಲ್ಲಿ ಉದ್ಭವಿಸುತ್ತದೆ. ಅದಕ್ಕೆ ಉತ್ತರವೂ ಸಹ ಬಹಳ ಕುತೂಹಲಕರವಾಗಿದೆ. ಮನುಷ್ಯನಿಗೆ ಸಮಸ್ಯೆಗಳು 3 ಮೂಲಗಳಿಂದ ಬರುತ್ತವೆ. ಈ 3 ಮೂಲಗಳಿಂದ ಬರುವ ಸಮಸ್ಯೆಗಳನ್ನೇ ತಾಪತ್ರಯಗಳೆನ್ನಲಾಗುತ್ತದೆ. ತಾಪ ಎಂದರೆ ದುಃಖ, ನೋವು, ಬಾಧೆ ಅಥವಾ ಸಂಕಟ. ತ್ರಯ ಎಂದರೆ 3. ಆಧ್ಯಾತ್ಮಿಕ, ಆದಿಭೌತಿಕ ಹಾಗೂ ಆದಿದೈವಿಕ ಇವುಗಳೇ 3 ಬಗೆಯ ತಾಪತ್ರಯಗಳು. ಆಧ್ಯಾತ್ಮಿಕ ತಾಪ. ಆಧ್ಯಾತ್ಮಿಕ ತಾಪವು ನಮ್ಮ ಆತ್ಮ ಮತ್ತು ದೇಹಕ್ಕೆ ಸಂಬಂಧಿಸಿದ್ದು. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಎಂಬ ಅರಿಷಡ್ವರ್ಗಗಳು ಹೆಚ್ಚಾದರೆ ನಮ್ಮ ಮನಸ್ಸು ಹದಗೆಡುತ್ತಾ ಹೋಗುತ್ತದೆ. ಅದೇ ರೀತಿ ದೇಹಕ್ಕೆ ಸಂಬಂಧಿಸಿದ ರೋಗಗಳನ್ನು ಸಹ ಆಧ್ಯಾತ್ಮಿಕ ತಾಪಗಳೆನ್ನಲಾಗುತ್ತದೆ. ಈ ತಾಪಗಳಿಗೆ ಕಾರಣ ನಮ್ಮ ಹಿಂದಿನ ಜನ್ಮದ ದುಷ್ಕೃತ್ಯಗಳೇ ಆಗಿರುತ್ತವೆ. ಆದಿಭೌತಿಕ ತಾಪ. ಆದಿಭೌತಿಕ ತಾಪಗಳೆಂದರೆ ವನ್ಯಜೀವಿ ಹಾಗೂ ಸರೀಸೃಪಗಳಂತಹ ಇತರ ಜೀವಿಗಳಿಂದ ಉಂಟಾಗುವ ತೊಂದರೆಗಳು ಮತ್ತು ವಾಹನ ಅಪಘಾತ, ಹೊಡೆದಾಟ, ಜಗಳ, ಕಳ್ಳತನಗಳಂತಹ ಆಕಸ್ಮಿಕ ಅವಘಡಗಳು. ಆದಿದೈವಿಕ ತಾಪ.
ಆದಿದೈವಿಕ ತಾಪ ಎಂದರೆ ಮನುಷ್ಯನ ನಿಯಂತ್ರಣಕ್ಕೆ ಅಸಾಧ್ಯವಾದ ಪ್ರಾಕೃತಿಕ ಅಡಚಣೆಗಳು. ಉದಾಹರಣೆಗೆ ಸಿಡಿಲು, ಬಿರುಗಾಳಿ, ಅತಿವೃಷ್ಟಿ, ಅನಾವೃಷ್ಟಿ, ಭೂಕಂಪ, ಜ್ವಾಲಾಮುಖಿ, ವಿಪರೀತ ಉಷ್ಣತೆ ಮುಂತಾದ ಬಗೆಯ ಪ್ರಾಕೃತಿಕ ವಿಕೋಪಗಳಿಂದ ಮನುಷ್ಯ ತೊಂದರೆಗೆ ಈಡಾಗಬೇಕಾಗುತ್ತದೆ. ಇವೆಲ್ಲ ಆದಿದೈವಿಕ ತಾಪತ್ರಯಗಳಾಗಿರುತ್ತವೆ. ಈ ಮೂರು ಬಗೆಯ ತಾಪತ್ರಯಗಳಿಂದ ನಮ್ಮನ್ನು ರಕ್ಷಿಸುವು ಎಂದು ಭಗವಂತನಲ್ಲಿ ಕೋರಿಕೊಂಡು ಓಂ ಶಾಂತಿ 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 ಎಂದು ಮೂರು ಬಾರಿ ಪಠಣ ಮಾಡಲಾಗುತ್ತದೆ. ಓಂ ಶಾಂತಿ ಎಂದು ಮೂರು ಬಾರಿ ಪಠಿಸುವುದರಿಂದ ಅನೇಕ ಸಮಸ್ಯೆಗಳು ದೂರಾಗುತ್ತವೆ. ಓಂ ಶಾಂತಿ ಎಂದು ಮೂರು ಬಾರಿ ಪಠಣ ಮಾಡುವುದರಿಂದ ಮಾನಸಿಕ ಒತ್ತಡ ದೂರಾಗುತ್ತದೆ. ಮನಸ್ಸಿಗೆ ಹೊಸ ಶಕ್ತಿ ಮತ್ತು ನವಚೈತನ್ಯ ದೊರೆಯುತ್ತದೆ. ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಆಸಕ್ತಿ ಹೆಚ್ಚಾಗುತ್ತದೆ. ಚಿಕ್ಕ ಪುಟ್ಟ ಆರೋಗ್ಯದ ಸಮಸ್ಯೆಗಳು ಸಹ ದೂರಾಗುತ್ತವೆ. ಓಂ ಶಾಂತಿ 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 ಎಂದು ಜಪಿಸುವುದರಿಂದ ಸುತ್ತಮುತ್ತಲಿನ ನಕಾರಾತ್ಮಕ ಶಕ್ತಿ ನಾಶವಾಗಿ ಸಕಾರಾತ್ಮಕತೆ ಹೆಚ್ಚಾಗುತ್ತದೆ. ಮನೆಯ ಸದಸ್ಯರಲ್ಲಿನ ಕಲಹ ಕ್ಲೇಶಗಳೆಲ್ಲ ದೂರಾಗುತ್ತವೆ. ಆತ್ಮೀಯರೇ, ಓಂ ಶಾಂತಿ ಎಂದು ಮೂರು ಬಾರಿ ಪಠಣ ಮಾಡುವುದರಿಂದ ಆಗುವಂತಹ ಪ್ರಯೋಜನಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.